ಹಾಯ್ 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 ಎಲ್ಲರಿಗೂ ಹಾಯ್. ಲೈವ್ಗೆ ಜಾಯ್ನ್ ಆಗಿರೋರಿಗೆ ಸ್ವಾಗತ. ನಾಗರಾಜ್ರವರೇ ಹಾಯ್. ನಗ್ತಿದ್ದಾರೆ. ಊಟ ಆಯ್ತಾ? ನಂದಾಯ್ತು, ನಿಮ್ದಾಯ್ತಾ? ಸ್ವಲ್ಪ ಲೇಟ್ ಆಯಿತು ಲೈವಿಗೆ ಬರಲಿಕ್ಕೆ, ವ್ಯೂಸ್ ಇಲ್ಲಲ್ಲ. ಯಾರೆಲ್ಲ ಇದ್ದೀರಾ ಲೈವಲ್ಲಿ ಜಾಯ್ನ್ ಆಗಿರೋರು ರೆಸ್ಪಾನ್ಸ್ ಮಾಡಿ. ಹಾಯ್, ಹಲೋ, ಲೈಕ್ ಬರಲಿ ಹಂಗೆ. ಆಯಿತು, ನಂದು ಊಟ ಆಯಿತು. ನಿಮ್ಮದೇನು ಊಟ ಇವತ್ತು? ಹಲೋ, ಯಾರಿದ್ದೀರಾ? ಏನು ಊಟ ಮಾಡಿದ್ರಿ?
ಯಾರು ಕಾಣಿಸ್ತಾ ಇಲ್ಲ ಇವತ್ತು. 2:45ಕ್ಕೆ ಹಾಕೋದು ನಾನು ಇವತ್ತು 3 ಗಂಟೆ ಆಯಿತು. ಅದಕ್ಕೆ ಟೈಮಿಂಗ್ಸ್ ಸ್ವಲ್ಪ ಆದರೆ ಎಲ್ಲ ಪ್ರಾಬ್ಲಮ್ ಅಲ್ಲ. ರೈಸ್, ಸಾಂಬಾರ್, ಉದ್ದಿನ ವಡೆ ಚೆನ್ನಾಗಿರುತ್ತೆ. ಮನೇಲ ಸಾಂಬಾರು ವಡೆ. ಉದ್ದಿನ ವಡೆಕ್ಕಿಂತ ಇನ್ನೊಂದು ವಡೆ ಇರ್ತದಲ್ಲ, ಅದೇ ಚೆನ್ನಾಗಿರುತ್ತೆ ಊಟಕ್ಕೆ. ಹೋಟೆಲ್ಗ? ಹೋಟೆಲಲ್ಲಿ ಉದ್ದಿನ ವಡೆ ಬದಲು ಬೇರೆ ವಡೆ ಕೇಳಿ. ವಡೆ, ಉದ್ದಿನ ವಡೆ ಇಡ್ಲಿಗೆಲ್ಲ ಚೆನ್ನಾಗಿರುತ್ತೆ, ಚಟ್ನಿಗೆ ಚೆನ್ನಾಗಿರುತ್ತೆ ಬಿಡಿ. ಕ್ರಿಸ್ಪಿಯಾಗಿರುತ್ತೆ, ಚೆನ್ನಾಗಿರುತ್ತೆ. ನಿನಗೆ ಅನ್ನ ಸಾಂಬಾರು ಜೊತೆ ಇನ್ನೊಂದು ವಡೆ ಬರ್ತದಲ್ಲ, ಎಂಥ ವಡೆ? ಮಸಾಲೆ ವಡೆ ಅದು. ಮನೇಲಿ ವಡೆ ಮಾಡಿ ಅಂದರೆ ನನಗೆ ಹೊಡಿತಾಳೆ ಅಷ್ಟೇ. ಯಾಕೆ ಡೈಲಿ ತಿನ್ನಬಾರ್ದು, ಆಯಿಲ್ ಅಲ್ವಾ? ಈವ್ನಿಂಗ್ ಸ್ನ್ಯಾಕ್ಸಿಗೆಲ್ಲ ಚೆನ್ನಾಗಿರುತ್ತೆ. ಒಂದೊಂದು ಸಲ, ವಾರಕ್ಕೊಂದು ಸಲ ಚೆನ್ನಾಗಿರುತ್ತೆ. ಡೈಲಿ ತಿನ್ನಬಾರ್ದಪ್ಪ. ಒಂದೆಲ್ಲ ತಿನ್ಬೋದು, ಒಂದು. ಹ್ಞೂ, ಹೌದು, ಗುಡ್. ಸೂಪರ್ ಸಪೋರ್ಟ್, ಗುಡ್ ಎಲ್ಲ ಹಾಕಿದ್ದಾರೆ ಮೆಸೇಜಸ್, ಕಮೆಂಟ್ಸ್. ಯಾರೂ ಬರ್ತಾನೆ ಇಲ್ಲಲ್ಲ ಲೈವಿಗೆ ಇವತ್ತು, ಏನಾಯಿತು? ಏ ಬನ್ರಪ್ಪ ಬೇಗ ಬೇಗ ಲೈವಲ್ಲಿ. ಯಾರು ಕಾಣಿಸ್ತಾ ಇಲ್ಲ. ಹಲೋ, ಯಾರಿದ್ದೀರಾ ಲೈವಲ್ಲಿ? ರೆಸ್ಪಾನ್ಸ್ ಮಾಡಿ. ಹಲೋ, ನಮಸ್ಕಾರ.
ನಾಗರಾಜ್ ಅವರೇ, ನಿಮಗೆ ಚಾನಲ್ ಇದೆಯಾ? ಏನು ಚಾನಲ್, ಏನು ವರ್ಕ್ ಮಾಡ್ತಿದ್ದೀರಾ? 10 ಜನ, 10 ಮಿನಿಟ್ಸ್ ಆಗಿ 6 ಮಿನಿಟ್ಸ್ ಆಯಿತು, ಯಾರು ಬರ್ತಾನೆ ಇಲ್ಲಲ್ಲ. You are coming a little late. ಹೌದು. Have a nice day, drink coffee ಅಂತ ಕೇಳಿದ್ದಾರೆ. ಎಷ್ಟು ಬೇಗ ಕಾಫಿ ಕೂತಿದ್ದಷ್ಟೇ, ಅಷ್ಟು ಬೇಗ ಕಾಫಿ ಎಲ್ಲ ಕುಡಿದ್ರೆ ಆಯ್ತು ಅಷ್ಟೇ. ಮಧ್ಯಾಹ್ನ ಹೊತ್ತು ಕಾಫಿ ಈ ಬಿಸಿಲಿಗೆ, ತುಂಬ ಬಿಸಿಲಲ್ವಾ ಹೊರಗಡೆ. ನಿಮ್ಮ ಊರು ಯಾವುದು ಆ್ಯಕ್ಚುಲಿ? ನಿಮ್ಮಲ್ಲಿ ಬಿಸಿಲುಂಟಾ? ನಿಮ್ಮ ಊರೇ? ನಮ್ಮ ಊರು ಕೂಡ. ಮೈಸೂರವರ ನೀವು? ಓಕೆ, ಮೈಸೂರಲ್ಲಿ. ಟಿ ನರಸೀಪುರ ಕೇಳಿದ್ದೀನಿ, ಗೊತ್ತಿಲ್ಲ. ಟಿ ನರಸೀಪುರ ಯಾವ ಸೈಡ್ ಬರ್ತದೆಪ್ಪ? ತುಂಬ ದೂರ ಅಲ್ವಾ ಅದು? ಹಳ್ಳಿ ಕಡೆನಾ? ಹಾಸನ ಡಿಸ್ಟ್ರಿಕ್ಟ್ ಅದು. ಯಾರು ಲೈವಲ್ಲಿ ಕಾಣಿಸುತ್ತಿಲ್ಲವಲ್ಲ, ಏನಕ್ಕೆ ಇಷ್ಟೊಂದು ಇದ? 10 ಮಿನಿಟ್ಸ್ ಆಯಿತು, ಯಾರು ಲೈವಿಗೆ ಬರ್ತಾ ಇಲ್ಲ.
ಹಲೋ, ಯಾರಿದ್ದೀರಾ ಲೈವಲ್ಲಿ? ಮಾತಾಡಿ. ಹಲೋ, ನಮಸ್ಕಾರ, ಗುಡ್ ಆಫ್ಟರ್ನೂನ್. ಎಲ್ಲ ಹೊರಟೋದ್ರಾ? ರವೀಂದ್ರ ಅವರೇ ಹಾಯ್. ಇವತ್ತು ಲೈವಲ್ಲಿ ವ್ಯೂಸೇ ಇಲ್ಲ ನೋಡಿ, ಬೇಜಾರಾಗ್ತಾ ಉಂಟು. ಅಯ್ಯಯ್ಯೋ, ಯಾಕೇನಾಯಿತು? ನಾನಿವತ್ತು 3 ಓ ಕ್ಲಾಕಿಗೆ ಬಂದೆ, 2:45 ಬದಲು 3 ಆಯಿತು, ಅದಕ್ಕೆ ಯಾರೂ ಇಲ್ಲ. ಹಾಯ್ ಹಾಯ್, ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ತಾರಪ್ಪ ತಾರಪ್ಪ ಅವರು ಹಾಯ್, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಎಲ್ಲರೂ? ಊಟ ಆಯಿತಾ? ಹಾಂ, 4 ಓ ಕ್ಲಾಕ್ ಅಲ್ಲ, 3 ಓ ಕ್ಲಾಕಿಗೆ ಬಂದೆ ಲೈವಿಗೆ, ಕರೆಕ್ಟ್ 3, ಇಲ್ಲಾಂದರೆ 2:45 ಆಯ್ತಾಯಿತು. ಮಾಡಿ ಯಾರೂ ಇಲ್ಲ ಲೈವಲ್ಲಿ. ಗುಡ್ ಆಫ್ಟರ್ನೂನ್ ಎಲ್ಲರಿಗೂ. ಲೈವಲ್ಲಿರೋರು ದಯವಿಟ್ಟು ರೆಸ್ಪಾನ್ಸ್ ಮಾಡಿ. ಹಾಯ್, ನಮಸ್ಕಾರ, ಊಟ ಆಯಿತಾ? ನಮಸ್ಕಾರ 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 ಮೇಡಮ್ ಅಂತ ಹೇಳಿದ್ದಾರೆ ಶರತ್ ಕುಮಾರ್ ಅವರು. ಹಾಯ್, ನಮಸ್ಕಾರ. ರವೀಂದ್ರ ಅವರೇ, ಹೌದಾ? Okay, good afternoon, good afternoon ನಿಮಗೂ.
ಯಾರೆಲ್ಲ ಲೈವಲ್ಲಿ ಜಾಯ್ನ್ ಆಗಿದ್ದೀರಾ ಅವರೆಲ್ಲ ಬಂದು ರೆಸ್ಪಾನ್ಸ್ ಮಾಡಿ, ಹಾಯ್ ಹೇಳಿ. ಊಟ ಆಯಿತಾ? ಊಟ ಆಯಿತು, ನಂದಾಯಿತು, ನಿಮ್ದಾಯ್ತಾ? ಏನು ಶರತ್ ಅವರೇ? I am a madam, I am a madam. Dharappa ಅವರೇ, ಅವರ್ ಫೈರ್ ಅಂತೆ. ದಾರಪ್ಪ ಅವರೇ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಹೌದೌದು, the climate is changing and weather is changing ಅಂತೆ ಶರತ್ ಕುಮಾರ್ ಅವ್ರು ಹೇಳ್ತಿರೋದು. ಯಾರೆಲ್ಲ ಲೈಕ್ ಮಾಡಿಲ್ಲ ಲೈಕ್ ಮಾಡಿ. ಸೂಪರ್ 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 ಅಂತ ಹೇಳಿದ್ದಾರೆ ರವೀಂದ್ರ ಅವರು. ನಾಲ್ಕು ಜನ ಇದ್ದೀರಾ, ನಾಲ್ಕು ನಾಲ್ಕು ಕಮೆಂಟ್ಸ್ ಅಲ್ಲ ವ್ಯೂಸ್, ಲೈಕ್ ಬರಲಿ, ಅದೇ ಥರ ಸಬ್ಸ್ಕ್ರಿಪ್ಷನ್ ಮಾಡಿ. ಏನಕ್ಕೆ ಶರತ್ ಅವ್ರು, ಏನಾಯಿತು? Madam, please type the correct number, I am change the settings accordingly. ಏನಕ್ಕೆ, ಏನಾಯಿತು? ಹೌದು, ಕಮೆಂಟ್ಸ್ ಏನೆಲ್ಲ ಉಲ್ಟಾ ಪಲ್ಟಾ ಬರ್ತಾಯಿದೆ. ಕನ್ನಡದಲ್ಲಿ ಬರ್ತಾ ಇಲ್ಲ ಅಲ್ಲ, ಇಂಗ್ಲೀಷಲ್ಲಿ ಏನೆಲ್ಲ ಬರ್ತಾ ಇದೆ. If you are a mother, please reply me her ಅಂತ ಹೇಳಿದ್ದಾರೆ ರವೀಂದ್ರ ಅವರು. ಏನಕ್ಕೆ ರವೀಂದ್ರ ರೇ? ನನಗೆ ವ್ಯೂಸ್ ಕಮ್ಮಿ ಇದೆ ಇವತ್ತು, ವ್ಯೂಸೇ ಇಲ್ಲಲ್ಲ. ಸ್ವಲ್ಪ ಲೇಟಾಗಿ ಬಂದರೆ ಪ್ರಾಬ್ಲಮ್. ರಿಪ್ಲೈ ಮಾಡಲ್ವಾ ಅಂತ. I think your setting is a change, madam. I am sending a Kannada, but you are reading in English, that different wordings. ಹೌದು, ನಾನು ಚೆಕ್ ಮಾಡಿಲ್ಲ, ಚೆಕ್ ಮಾಡಬೇಕು. ಟೈಮೇ ಸಿಗ್ತಾ ಇಲ್ಲ ಚೆಕ್ ಮಾಡಲಿಕ್ಕೆ. ಚೆಕ್ ಮಾಡೋಣ.
ಎಷ್ಟು ಟೈಮ್ ಆಯಿತು ನೀವು ಲೈವ್ ಸ್ಟಾರ್ಟ್ ಮಾಡಿ? ನಾನು 15 ಮಿನಿಟ್ಸ್ ಆಯಿತು ಈಗ. ಇಲ್ಲಾಂದರೆ ಎಷ್ಟು ವ್ಯೂಸ್ ಬರ್ತಾಯಿತ್ತು, ಲೈಕು ಬರ್ತಾಯಿತ್ತು. ಇವತ್ತು ಬಂದೇ ಇಲ್ಲ ನೋಡಿ. ಶರತ್ ಅವರೇ ಹಾಯ್. ನೀವು ಯಾಕೆ ಲೈಕ್ ಮಾಡಿ ನನಗೆ? ಲೈಕ್ ಮಾಡಿ. ಯಾರೆಲ್ಲ ಲೈವಲ್ಲಿ ಜಾಯ್ನ್ ಆಗಿದ್ದೀರಾ, ಮಾತಾಡ್ತಿದ್ದೀರಾ, ಕಮೆಂಟ್ಸ್ ಹಾಕ್ತಿದ್ದೀರಾ, ಅವರೆಲ್ಲ ಲೈಕ್ ಮಾಡಿ. ಲೈಕ್ ಡನ್ ಮೇಡಮ್ ಅಂತ ಹೇಳಿದ್ದಾರೆ ಶರತ್ ಅವರು, thank you. ಮತ್ತು ಯಾರು ಲೈವ್ ವೀಕ್ಷಣೆ ಮಾಡ್ತಿದ್ದೀರಾ, ರೆಸ್ಪಾನ್ಸ್ ಮಾಡಬೇಕು, ಲೈಕ್ ಮಾಡಿ, ಕಾಮೆಂಟ್ಸ್ ಮಾಡಿ, ಚಾನಲ್ಗೆ ಸಪೋರ್ಟ್ ಮಾಡಿ. I am sorry ಅಂತೆ ರವೀಂದ್ರ ಅವರು, ಯಾಕೆ? ಎಲ್ಲೋ ನನ್ನ ವಿಡಿಯೋ ಗೇಮ್ ನಾಗರಾಜ್ ಅವರು. ಏನೆಲ್ಲ ಓದಬೇಕು ನಾನು? ಮೆಸೇಜ್ ಸೆಟ್ಟಿಂಗ್ಸ್ ಏನೋ ಆಗಿದೆ, ಅದನ್ನು ಕ್ಲಿಯರ್ ಮಾಡಬೇಕು. 6 ಜನ ಇದ್ದೀರಾ ಲೈವಲ್ಲಿ. ಲೈಕ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕಮೆಂಟ್ಸ್ ಮಾಡಿ. 4 ಜನ. ಎಷ್ಟು ಮಂತ್ ಆಯಿತು ಅಂತ ಕೇಳಿದಾರಾ? ಲೈವ್ ಮಾಡೋದಾ? ಮಂತ್ ಆಯಿತು, ಒಂದು 6 ಮಂತ್ ಏನೋ ಆಗಿರಬೇಕು. ಯಾಕೆ ಡೈಲಿ ಹಾಕೋದಿಲ್ಲಲ್ಲ, ಅದು 1 ಅವರ್ ಅಷ್ಟೇ. ಸುಮ್ಮನೆ ಕೇಳಿದ್ರಂತೆ ರವೀಂದ್ರ ಅವರು. ನಾನಿವತ್ತು ಲೈವ್ ಎಂಡ್ ಮಾಡ್ತೀನಿ, ಬೇಜಾರಾಗ್ತಿದೆ, ಬೋರ್. ಯಾರೂ ಇಲ್ವೇ ಇಲ್ಲ ಲೈವಲ್ಲಿ. 3 ಜನ ಇದ್ದೀರಾ, 4 2 ಜನ ಇದ್ದೀರಾ. ಮಂಜು ಅವರೇ ಹಾಯ್, ನಾಗರಾಜ್ರವರೇ ಹಾಯ್.
ಇದ್ದೀವಿ ಮೇಡಮ್, ಬಟ್ ಅದು ನಿಮಗೆ ಕರೆಕ್ಟಾಗಿ ಬರ್ತಾ ಇಲ್ಲ ಶರತ್ ಅವ್ರು ಹೇಳ್ತಿರೋದು. ಲೈವ್ ಮಾಡೋರಿಗೆ ನೀವು ಹೋಗಿ ಸಪೋರ್ಟ್ ಮಾಡಿ. ನಾನು ಲೈವ್ ಯಾರ ಲೈವ್ಗೂ ಹೋಗೋದೇ ಇಲ್ಲ. ಲೈವ್ ನೋಡ್ತಾ ಕೂತ್ರೆ ನನಗೆ ಆಗಲ್ಲ. ಹೋಗಿದ್ದೆ ಮೊದಲು, ಯಾರೆಲ್ಲ ಹೇಳಿದ್ರು ನನಗೆ ಹಂಗೆ ಹೋಗಿ ಸಪೋರ್ಟ್ ಮಾಡಿ ಅಂತ, ನಾನು ಹೋಗಲಿಲ್ಲ. ಹೋದರೂ ಅವರು ಕೊಡಲ್ಲ, ಸುಮ್ಮನೆ ವೇಸ್ಟ್. ನನಗೆ ಸಪೋರ್ಟ್ ಮಾಡಿ, ನಿಮಗೆ ಸಪೋರ್ಟ್ ಮಾಡ್ತೀನಿ. ಅದು ಕೇಳಿ ಹೇಗೆ ನನಗೆ ಕೇಳಿ ಕೇಳಿ ಒಂಥರ ಆಗುತ್ತೆ. ಕೊಡೋದಿಲ್ಲ ಮತ್ತೆ ಏನಕ್ಕೆ ಸುಮ್ಮನೆ. Thank you for your support. 5 ನಿಮಿಷ ಆದರೂ ಸಪೋರ್ಟ್ ಮಾಡಿ ಸಾಕು ಅಂತೆ. ಮಾಡಿದ್ದೀನಿಲ್ಲ, ಫಸ್ಟ್ 2-3 ಸಲ ಹೋಗಿದ್ದೆ. ಎಲ್ಲರ ಲೈವಿಗೆ ಹೋಗ್ಬೇಕಾ? ಎಲ್ಲರ ಲೈವಿಗೆ ಹೋಗ್ಬೇಕಾ? ಒಂದು 2-3 ಲೈವ್ ಸಾಕಾ? ಅಲ್ಲಿ ಹೋಗಿ ಏನು ಪ್ರಯೋಜನ? ಅವರು ಲೈವ್ ಆಗ್ತಿರ್ತಾರೆ, ನನ್ನ ಲೈವಿಗೆ ಎಲ್ಲಿ ಬರ್ತಾರೆ ಅವರು? ಬೇಜಾರೇನಿಲ್ಲ. ಆಮೇಲೆ ನಿಮ್ಮ ಲೈವ್ ಇರುವಾಗ ಬರ್ತಾರೆ. ನೋಡೋಣ, ವೀಡಿಯೋಸ್ ಹಾಕಬೇಕು ಸ್ವಲ್ಪ. ವೀಡಿಯೋಸ್ ಹಾಕಿ ಲೈವ್ ಹಾಕಿದರೆ ಚೆನ್ನಾಗಿರುತ್ತೆ. ಆಗಲ್ಲ ಅಂದ್ಕೊಂಡ್ರೆ ಆಗುತ್ತಾ ಅಂತ ಕೇಳಿದ್ರೆ ಅವ್ರ ಲೈವಿಗೆ ಕೂರೋದು ಟೈಮೇ ಇಲ್ಲ. ಡೈಲಿ ವೀಡಿಯೋ ಡೈಲಿ ಲೈವ್ ಹಾಕ್ತೀನಿ ನೋಡಿ, ಹಾಕಬೇಕು ಅಂತಿದ್ದೀನಿ, ಅದು ಆಗ್ತಾ ಇಲ್ಲ ಅಂದರೆ ಸಾಕಲ್ವಾ? ಬೇರೆಯವರು ಲೈವಿಗೆ ಹೋಗೋ ಅವಶ್ಯಕತೆ ಇಲ್ಲಲ್ಲ.
ಲೈವ್ ಮಾಡಿದ ಮೇಲೆ ನೀವು ಹೋಗ್ಬೇಕು ತಾನೇ ಅಂತ. ಹಂಗೆ ರೂಲ್ಸ್ ಉಂಟಾ? ನೈಸ್ ನಾಗರಾಜ್ರವರೇ. ಹಾಗೆ ಹೇಳಿದರೆ ನಿಮ್ಮ ಲೈವಿಗೆ ಬರ್ತಾರಾ ಅಂತ ಕೇಳ್ತಿದ್ದಾರೆ ರವೀಂದ್ರ ಅವರು. ನಮ್ಮ ಲೈವ್ಗೂ ಬರ್ತಾ ಇಲ್ಲ, ನಾನು ಹೋಗ್ತಾ ಇಲ್ಲ. ನಾನು ಕರೆಕ್ಟಾಗಿ ವೀಡಿಯೋ ಹಾಕಿ ಡೈಲಿ ಲೈವ್ ಮಾಡಿದರೆ ಸಾಕಲ್ಲ. ಇವತ್ತೇ ಲೈವಿಗೆ ಇಷ್ಟೊಂದು ಕಮ್ಮಿ, ಇಲ್ಲಾಂದರೆ ಇರ್ತಿತ್ತು ನನಗೆ ಲೈವಿಗೆ. ಇಷ್ಟೊತ್ತಿಗೆ ಒಂದು 30 ಲೈಕ್ ಆಗ್ತಿತ್ತು. ಅವಶ್ಯಕತೆ ಇಲ್ಲ ಅಂದರೆ ಅರ್ಥ ಏನು? ಅವಶ್ಯಕತೆ ಇಲ್ಲ ಅಂತ ಅಲ್ಲ, ಟೈಮ್ ನನಗೆ ಸೆಟ್ ಆಗ್ತಾ ಇಲ್ಲ, ಟೈಮ್ ಆಗ್ತಾ ಇಲ್ಲ. ಎಲ್ಲರ ಲೈವಿಗೆ ಹೋಗಿ ಮೆಸೇಜ್ ಮಾಡಿ ಕೇಳಬೇಕಲ್ಲ. ನಾನು ಎರಡು ಮೂರು ಲೈವ್ಗೆ ಹೋಗಿದ್ದೆ, ಎರಡು ಮೂರಲ್ಲ, ತುಂಬ ಲೈವಿಗೆ ಹೋಗಿದ್ದೀನಿ ಮೊದಲು. ಅಲ್ಲಿ ಹೋಗಿ ಅವರು ಟ್ಯಾಗ್ ಮಾಡಿರ್ತಾರೆ, ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ, ಒಬ್ಬರು ಬಂದಿರಲ್ಲ. ನಾನು ಹೇಳ್ತೀನಿ ಬರ್ತೀನಿ ಅಂತ. ದೊಡ್ಡಪ್ಪ ಅವರೇ ಹಾಯ್, ನಮಸ್ಕಾರಗಳು. ನೀವು ಬಂದ್ರಲ್ಲ. ಇವತ್ತು ಲೈವ್ ನಂದು dead live. Come and go ಅಂತೆ. ಓಕೆ ಬಾಯ್. ಬಂದರು ಹೋದರು. ನಾಗರಾಜ್ರವರು ಬಾಯ್ ಬಾಯ್. ನಾನು ಎಂಡ್ ಮಾಡ್ತೀನಿ. ಅಯ್ಯಪ್ಪ, ಬೇಜಾರಾಗ್ತದೆ. ಹಾಗೆಲ್ಲ ಹೇಳೋಕ್ಕೆ ಹೋಗಬೇಡಿ. ಯಾರ ಹತ್ರ ಹೇಳುವಂಗಿಲ್ವ ಹಾಗೆ? I am writing Kannada, you are reading English. Yeah, ಇಲ್ಲಿ ಶೋ ಆಗ್ತಿರೋದೇ ಇಂಗ್ಲೀಷಲ್ಲಿ. ಅದಕ್ಕೆ ನಾನು ಅವತ್ತಿಂದ ಕೇಳ್ತಾ ಇದ್ದೀನಿ, ಕನ್ನಡದಲ್ಲಿ ಬರ್ತಾ ಇಲ್ಲ, ಏನೋ ಆಗಿದೆ ಪ್ರಾಬ್ಲಮ್ ಅಂತ. ಚೆಕ್ ಮಾಡಬೇಕು, ನಾನು ಚೆಕ್ ಮಾಡಿಲ್ಲ. ನೀವು ಲೈವ್ ಮಾಡಿದ ಮೇಲೆ ಬೇರೆ ಲೈವ್ ಮಾಡೋರಿಗೆ ಸಪೋರ್ಟ್ ಮಾಡಿ ಅಂತ ಹೇಳಿದ್ದಾರೆ, ಮಾಡ್ತೇನೆ.
ದೊಡ್ಡಪ್ಪವರೇ, ಊಟ ಆಯಿತಾ? I am so happy to be live. ನಾನಿವತ್ತು ಲೈವ್ ಎಂಡ್ ಮಾಡ್ತೀನಿ, ಆಯಿತಾ? ಬಾಯ್. ಇವತ್ತೇನು ಮೂಡಿಲ್ಲ, ವ್ಯೂಸೇ ಇಲ್ಲಲ್ಲ, ಕಮ್ಮಿ ಅಲ್ಲ. ದೊಡ್ಡಪ್ಪವರೇ, ನಿಮ್ಮ ಮೆಸೇಜ್ ನನಗೆ ಹೆಂಗೆ ಬಂದಿದೆ ಗೊತ್ತಾ? What is the meaning of the word? Okay, bye bye ಎಲ್ಲರಿಗೂ ಸಪೋರ್ಟ್ ಮಾಡಿದ್ದಕ್ಕೆ. ನಾಳೆ ರೈಟ್ ಟೈಮಿಗೆ ಬರ್ತೇನೆ. ಸ್ವಲ್ಪ ಸೆಟ್ಟಿಂಗ್ಸ್ ಎಲ್ಲ ಚೇಂಜ್ ಮಾಡಬೇಕು.